ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ಬೀದರ್ ನಗರದ ಪೂಜ್ಯ ಶ್ರೀ ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾದ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಮಾತನಾಡಿದರು. ಇಡೀ ಮಾನವ ಕುಲಕ್ಕೆ ಒಳಿತು ಮಾಡಿರುವ ಜಗದ್ಗುರು ರೇಣುಕಾಚಾರ್ಯರ ತತ್ವಗಳನ್ನು ನಮ್ಮೆಲ್ಲರ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗಿದೆ ಎಂದು ಕರೆ ನೀಡಿದರು. ನಮ್ಮ ದೇಶವು ಸಾಧು ಸಂತರ, ಮಹಾತ್ಮರ, ಮಹಾನ್ ಜ್ಞಾನಿಗಳ, ದಾರ್ಶನಿಕರ, ಬಸವಾದಿ ಶರಣರ ದೇಶವಾಗಿದೆ. ಅನೇಕ ಮಹಾತ್ಮರ ಸಿದ್ಧಾಂತಗಳನ್ನ, ತತ್ವ ಬೋಧನೆಗಳನ್ನ ಒಳಗೊಂಡ ದೇಶ ನಮ್ಮದಾಗಿದೆ. ಅಂತಹ ಮಹಾತ್ಮರಲ್ಲಿ ಮಹಾತ್ಮರಾದ, ಮಹಾನ್ ಜ್ಞಾನಿಗಳಲ್ಲಿ ಜ್ಞಾನಿಗಳಾದ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಮಾನವ ಕುಲಕ್ಕೆ ಸಂದೇಶಗಳು ಎಲ್ಲಾ ಕಾಲಕ್ಕೂ ಅಜರಾಮರವಾಗಿದೆ. ಸಮಾಜವನ್ನು ಒಂದುಗೂಡಿಸಿ ಸಹಬಾಳ್ವೆಗೆ ಅನುವು ಮಾಡಿಕೊಟ್ಟಿದ್ದಾರೆ. ಸಮಾಜದಲ್ಲಿ ಸಮಾನತೆ, ಶಾಂತಿ ಮತ್ತು ಉತ್ತಮವಾದ ಜೀವನ ನಡೆಸಲು ಇವರ ಬೋಧನೆ ಸಹಾಯಕವಾಗಿದೆ. ನಾವುಗಳು ಕೂಡ ಸಮಾಜದಲ್ಲಿ ಒಂದಾಗಿ ಬದುಕಬೇಕು ಮತ್ತು ಭಾರತವನ್ನ ವಿಶ್ವಗುರುವನ್ನಾಗಿ ಮಾಡಬೇಕು ಎಂದರು. ಬೆಮ್ಮಳಖೇಡ ಗೋರ್ಟಾ ಹಿರೇಮಠದ ಸ್ವಾಮಿಗಳಾದ ಡಾಕ್ಟರ್ ರಾಜಶೇಖರ ಶಿವಾಚಾರ್ಯ ಸ್ವಾಮಿಗಳು ಮಾತನಾಡಿ, ಗುರು ಶಿಷ್ಯರ ನಡುವಿನ ಅವಿನಾಭಾವ ಸಂಬಂಧವೇ ವೀರಶೈವ ಲಿಂಗಾಯತ ಧರ್ಮದ ಪರಂಪರೆಯಾಗಿದೆ. ಸರ್ವರ ಕಲ್ಯಾಣಕ್ಕಾಗಿಯೇ ಜನ್ಮ ತಾಳಿದ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಕೊಡುಗೆ ಈ ಸಮಾಜಕ್ಕೆ ಅಪಾರವಾಗಿದೆ. ರೇಣುಕಾಚಾರ್ಯರು ತಮ್ಮ ಶಿಷ್ಯರಾದ ಅಗಸ್ತ್ಯ ಮಹರ್ಷಿಗಳಿಗೆ ತಮ್ಮ ಬೋಧನೆಗಳನ್ನು ಬೋಧಿಸಿದರೆಂದು ಸಿದ್ಧಾಂತ ಶಿಖಾಮಣಿ ಗ್ರಂಥದಲ್ಲಿ ಕಾಣಬಹುದು ಹಾಗೂ ಲಂಕೆಯಲ್ಲಿ ಮೂರು ಕೋಟಿ ಲಿಂಗಗಳನ್ನು ಸ್ಥಾಪಿಸಿರುವುದು ಈ ಗ್ರಂಥದಿಂದ ತಿಳಿದು ಬಂದಿದೆ ಎಂದರು. ಹಾಗೂ ಕಲಬುರಗಿ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ವೀರಶೈವ ಲಿಂಗಾಯತ ಅಧ್ಯಯನ ಕೇಂದ್ರ ಸ್ಥಾಪಿಸಬೇಕು ಮತ್ತು ಬೀದರ್ ನಗರದಲ್ಲಿ ರೇಣುಕಾಚಾರ್ಯರ ಸರ್ಕಲ್ ನಿರ್ಮಾಣಕ್ಕೆ ಜಾಗ ಮತ್ತು ಅನುಮತಿ ನೀಡಬೇಕು ಎಂದು ಅಪರ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಸ್ವಾಮೀಜಿಗಳು ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬಸವರಾಜ ಜಾಬ್ಶೆಟ್ಟಿ, ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲವಂತ್, ನಿರಗುಡಿ ಹವಾ ಮಲ್ಲಿನಾಥ ಮಹಾರಾಜರು, ದಿಶಾ ಸಮಿತಿ ಸದಸ್ಯರಾದ ಶಿವಯ್ಯ ಸ್ವಾಮಿ, ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷರಾದ ಸಿದ್ದರಾಮಯ್ಯ ಸ್ವಾಮಿ, ನಗರಸಭೆ ಸದಸ್ಯರಾದ ದಿಗಂಬರ ಮಡಿವಾಳ್, ಸಿಂಧು ಫುಲಾರಿ ಸಿದ್ದು ಫುಲಾರಿ, ವಿಶ್ವಲಿಂಗ ಸ್ವಾಮಿ, ವೈಜನಾಥ್ ಕಮಠಾಣೆ, ಹಿರಿಯ ಪತ್ರಕರ್ತರಾದ ಶಿವಶರಣಪ್ಪ ವಾಲಿ, ರಾಮಕೃಷ್ಣ ಸಾಳೆ, ಈಶ್ವರ್ ಸಿಂಗ್ ಠಾಕೂರ್, ಮುಖಂಡರಾದ ರವೀಂದ್ರ ಸ್ವಾಮಿ, ಮಹೇಶ್ವರ ಸ್ವಾಮಿ ಸೇರಿದಂತೆ ಸಮಾಜದ ಇತರೆ ಮುಖಂಡರು ಉಪಸ್ಥಿತರಿದ್ದರು.
ಈ ಒಂದು ವಿಶಿಷ್ಟ ಪೂರ್ವಕವಾಗಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತು ಹಾಗೂ ಉತ್ಸವ ಸಮಿತಿಯಿಂದ ಒಂದು ಭವ್ಯವಾಗಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಒಂದು ಐತಿಹಾಸಿಕ ಮೆರವಣಿಗೆ ಅಂತಂದ್ರೂ ತಪ್ಪಾಗಲ್ಲ. ಉರಿ ಬಿಸಿಲಲ್ಲಿ ಕೂಡ ಎಲ್ಲ ನಮ್ಮ ತಾಯಂದಿರು, ಎಲ್ಲ ಸಮಾಜದ ಮುಖಂಡರು, ಗ್ರಾಮದಿಂದ ಬಂದಂತ ಎಲ್ಲ ಮುಖಂಡರು ಯಾವುದೇ ಬಿಸಿಲನ್ನು ಲೆಕ್ಕಿಸದೆ ಕುಣಿದು ಕುಪ್ಪಳಿಸಿ ಆ, ವೀರಗಾಸೆ ಆಗಲಿ, ನಮ್ಮ ಚಾಂಗ್ಲೇಲಿ ಬಂದಂತ ನಮ್ಮ ಸ್ವಾಮೀಜಿಗಳಾಗ್ಲಿ, ಮತ್ತು ಸಾಕಷ್ಟು ಡೊಳ್ಳು ಕುಣಿತ, ಡಿ ಜೆಲಿಂದ ಬಹಳಷ್ಟು ವಿದ್ಯಾರ್ಥಿಗಳು, ಮತ್ತೆ ಕೆಲವು ನಮ್ಮ ನಾಯಕರು ಕೂಡ ಲಾಠಿ ಪ್ರಹಾರ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ನೋಡಿದೆ ನಾವು. ಅದಕ್ಕೆ ನಾನು ಹೇಳೋದಿಷ್ಟೇ, ಎಲ್ಲಿ ಶ್ರದ್ಧೆ ಭಕ್ತಿ ನಮ್ಮ ದೇಶ ಯಾಕ ಇಷ್ಟು ಮುಂಚೂಣಿಯಲ್ಲಿದೆ ಅಂತಂದ್ರ, ನಮ್ಮ ವೇದಿಕೆ ಮೇಲೆ ನಮ್ಮ ಸೂರ್ಯಕಾಂತ್ ನಾಗಮಾರಪಳ್ಳಿಯವರ ಪುತ್ರರು ಕೂಡ ನಾನು ಸ್ವಾಗತ ಕೋರುತ್ತೇನೆ. ಹ್ಮ್ ತರುಣ್ ಅವ್ರಿಗೆ ಕೂಡ ಸ್ವಾಗತವನ್ನು ಕೋರುತ್ತೆ ವೇದಿಕೆ ಮುಖಾಂತರ. ನಮ್ಮ ದೇಶ ಇಷ್ಟು ಬಲಿಷ್ಠ ಯಾಕದ ಅಂದ್ರ, ನಮ್ಮ ದೇಶದಲ್ಲಿ ಮಹಾತ್ಮರು, ಸಂತರು, ಜಗದ್ಗುರು ರೇಣುಕಾಚಾರ್ಯರು, ಪಂಚಪೀಠದ ಗುರುಗಳು, ಬಸವಾದಿ ಶರಣರು ಇವರೆಲ್ಲ ಇಲ್ಲಿ ಓಡಾಡಿದ್ದಾರೆ, ಮಾರ್ಗದರ್ಶನ ಮಾಡಿದ್ದಾರೆ ಅಂತ ಹೇಳಿ ನಮ್ಮ ದೇಶ ಅಷ್ಟು ಸ್ಟ್ರಾಂಗ್ ಅದ, ಅಷ್ಟು ಧಾರ್ಮಿಕವಾಗದ. ಇಲ್ಲ ನಮ್ಮ ದೇಶಕ್ಕೆ ಇರ್ಲಕ್ಕೆ ನಾವು ನಮ್ಮ ದೇಶದಲ್ಲಿ ಒಂದು ಹಿಂದೂಸ್ತಾನ್, ನಮ್ಮ ದೇಶದಲ್ಲಿ ಹಿಂದೂಗಳಿರುವಂತ ಒಂದೇ ದೇಶ ಅದು ಭಾರತ ದೇಶ. ಇಡೀ ಬೇರೆ ಬೇರೆ ನಾನಾ ಜಾತಿಯಲ್ಲಿ ಬೇರೆ ಬೇರೆ ಸಮಾಜದವ್ರು ಇರ್ತಾರ. ನಮ್ಮ ಒಂದೇ ದೇಶದಲ್ಲಿ ಇಷ್ಟು ಸ್ಟ್ರಾಂಗ್ ಶಾಂತಿಯುತ ಆಗಿತ್ತು ಅಂದ್ರೆ ಇಷ್ಟೊಂದು ಮಹಾತ್ಮರು ನಮ್ಮ ದೇಶದಲ್ಲಿ ಓಡಾಡೋಗಿದ್ದಾರೆ, ಮಾರ್ಗದರ್ಶನ ಮಾಡಿದ್ದಾರೆ. ಮಾನವಕ್ಕೆ, ಮಾನವ ಧರ್ಮಕ್ಕೆ, ಸಮಾಜಕ್ಕೆ, ಧರ್ಮಕ್ಕೆ ಒಳ್ಳೇದಾಗ್ಲಿ ಅಂತ ತಮ್ಮ ವಾಣಿ ಮುಖಾಂತರ ಇಡೀ ಜಗತ್ತನ್ನು ಸಾರಿದ್ದಾರೆ. ನಮ್ಮ ದೇಶ ಬರ್ಮಾ, ಚೈನಾ, ಆ ಕಡೆ ಇಂಡೋನೇಷ್ಯಾ, ಮಲೇಷಿಯಾ, ಮತ್ತು ಈ ಕಡೆ ಶ್ರೀಲಂಕಾ, ಮಾರಿಷಿಯಸ್, ಆ ಕಡೆ ಎಲ್ಲ ನಮ್ಮ ದೇಶ ಇತ್ತು, ಪಸರಿಸಿತ್ತು. ಇಷ್ಟಿದಿಂದ ನಾವು ಅಷ್ಟೇ ಈಗ ಭಾರತ ದೇಶದಲ್ಲಿ ಅಷ್ಟೇ ಇದ್ದೀವಿ. ಬಟ್ ನಮ್ಮವರೆಲ್ಲ ಏನ ನಮ್ಮ ಧರ್ಮದ ಎಲ್ಲ ಸಮಾಜದ ಮುಖಂಡರು ಅಲ್ಲಿ ಕೂಡ ನಮ್ಮ ಸನಾತನ ಎತ್ತಿದಂತ ಕಾರ್ಯ ಬೇರೆ ಬೇರೆ ದೇಶದಲ್ಲಿ ಕೂಡ ಆಗ್ತಾ ಇದೆ, ಬೇರೆ ಬೇರೆ ದೇಶದಲ್ಲಿ ಕೂಡ ಆಗ್ತಾ ಇದೆ. ನಾನು ಇಷ್ಟೇ ಹೇಳಕ್ ಇಚ್ಛೆ ಪಡ್ತೀನಿ, ಹೆಚ್ಚಿನ ಸಮಯ ತೊಗೊಳಲ್ಲ. ನಾವೆಲ್ಲರೂ ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿರ್ಬೇಕು, ಎಲ್ಲರೂ ಹಸು ಬಿಡಬೇಕು, ಹೊಟ್ಟೆ ಕಿಚ್ಚು ಬಿಡಬೇಕು. ಇನ್ನೋರಿಗೆ ಮನ್ಸು ನೋಯಂತ ಕೆಲಸ ಯಾರೂ ನಾವು ಮಾಡಬಾರ್ದು, ಯಾವ ಧರ್ಮದಲ್ಲೂ ಕೂಡ. ನಾವು ಕೂಡ ನಮ್ಮ ಮಾತೆ ಮುತ್ತಿನ ಹಾರದಂತ ಇರ್ಬೇಕಂತ ಶರಣರು ಹೇಳಿದರು. ಅದಕ್ಕೆ ನಾವು ಯಾರಿಗೂ ಮಾತಾಡ್ತೀವಿ, ಎರಡು ಒಳ್ಳೆ ಮಾತಾಡ್ಬೇಕು ವಿನ ಕೆಟ್ಟದಾಗಿ ಮಾತಾಡ್ಬಾರ್ದಂತ ನಾವು ವೇದಿಕೆ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ. ನಮ್ಮ ಮಾತಿನಿಂದ ಎಲ್ಲರಿಗೆ ಖುಷಿ ತರಬೇಕು, ನಮ್ಮ ಮಾತಿನಿಂದ ಯಾರಿಗೆ ನೋವು ಅನ್ಸ್ಬಾರ್ದು, ನೋವು ಬರಬಾರ್ದು. ಇದನ್ನ ನಾವೆಲ್ಲರೂ ಕಾಪಾಡ್ಬೇಕಂತ ಹೇಳಿ, ಯಾಕಂದ್ರೆ ಆ, ಎಲ್ಲ ಪಂಚಪೀಠದ ಜಗದ್ಗುರುಗಳು ಸಾಕಷ್ಟು ಒಳ್ಳೆ ಕೆಲಸ, ಒಳ್ಳೆ ಕಾರ್ಯಗಳು ಇಡೀ ಆ, ದೇಶ ತುಂಬ ಸಾಮಾಜಿಕ, ಧಾರ್ಮಿಕ ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಧರ್ಮ ಉಳಿಬೇಕು, ನಾವೆಲ್ಲರೂ ಉಳಿಬೇಕಂದ್ರೆ ಮೊದಲು ದೇಶ ಬಲಿಷ್ಠ ಆಗ್ಬೇಕು, ಮೊದಲು ದೇಶ ಬಲಿಷ್ಠ ಆಗ್ಬೇಕು. ದೇಶ ಇದ್ರೆ ನೆಕ್ಸ್ಟ್ ಧರ್ಮ. ದೇಶ ಬಲಿಷ್ಠ ಆಗ್ಲಿಕ್ಕೆ ಏನೇನು ಮಾಡಬೇಕು, ನಾವೆಲ್ಲ ಧರ್ಮವಂತರು ಒಂದ ಒಗ್ಗಟ್ಟಾಗಿ ನಮ್ಮ ದೇಶ ವಿಶ್ವಗುರು ಆಗ್ಬೇಕು. ಆ ಮಟ್ಟಿನಲ್ಲಿ ನಾವೆಲ್ಲರೂ ಅಷ್ಟು ಪ್ರಾಮುಖ್ಯತೆ ಕೊಡ್ಬೇಕಂತ ಇಲ್ಲಿ ಸೇರಿದಂಥವರಿಗೆ, ವೇದಿಕೆಯಲ್ಲಿದ್ದಂಥ ಎಲ್ಲರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಇಷ್ಟು ಹೇಳಿ, ಯಾಕಂದ್ರೆ ಆ, ಜಯಂತಿ ಸರ್ಕಾರ ನಮ್ಮ ಆ ಸರ್ಕಾರ ಈ ಸರ್ಕಾರ ಅಂತ ಅಂಬಲ್ಲ. ನಾನು ಕೆಲವೊಂದು ಈ ಸರ್ಕಾರದ ಜಯಂತಿ ಆಗಿದೆ, ಕೆಲವೊಂದು ಆ ಸರ್ಕಾರದ ಜಯಂತಿ ಆಚರಣೆ ಮಾಡ್ತಾ ಇದೆ ಸರ್ಕಾರ. ರೇ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ನಮ್ಮ ಸರ್ಕಾರ ಬೊಮ್ಮಾಯಿರು ಮತ್ತು ಸುನೀಲ್ ಕುಮಾರ್ ಕನ್ನಡ ಸಂಸ್ಕೃತಿ ಸಚಿವರಿದ್ದಾಗ ಮೊಟ್ಟ ಮೊದಲನೇ ಬಾರಿಗೆ ಮೂರು ವರ್ಷ ಕೆಳಗಡೆ ಆಚರಣೆಗೆ ಸರ್ಕಾರ ತಂದಿತ್ತು. ಇದು ಮೂರನೇ ವರ್ಷ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇದೇ ಪ್ರವೃತ್ತಿಯಾಗಿ ಯಾವುದೇ ಒಂದು ಸರ್ಕಾರ ಜಯಂತಿ ಮೊಟ್ಟ ಮೊದಲನೇ ಆಚರಣೆ ಮಾಡಿದ್ಮೇಲೆ ಪ್ರವೃತ್ತಿ ಇರುತ್ತೆ ಸರ್ಕಾರದ, ಮತ್ತೆ ಮುಂದುವರಿಸ್ಬೇಕು. ಯಾಕಂದ್ರೆ ಮಹಾನ ಶರಣರದು ಮತ್ತೆ ಚಿಂತಕರದು, ಸಮಾಜ ಸೇವಕ ಮಾಡಿದವ್ರದ್ದು ಮತ್ತೆ ಇವೆಲ್ಲ ಜಯಂತಿಗಳು ಸರ್ಕಾರ ಆಚರಣೆ ತರ್ತಾ ಇದೆ. ಇದರಿಂದ ಸರ್ಕಾರ ಆಚರಣೆ ಮಾಡಬೇಕು, ಒಂದಿನ ಮಾಡಂತಿಲ್ಲ. ಅವ್ರ ತತ್ವ ಸಿದ್ಧಾಂತಗಳು ನಮ್ಮ ಜೀವನದಾಗ ಹರ್ಸ್ಕೋಬೇಕಂತ ಜಯಂತಿ ಆಚರಣೆ ಮಾಡ್ತಾರೆ. ಇದು ಒಂದೇ ಸಮಾಜಕ್ಕೆ ಸೇರಿದಂತ ಒಂದು ರೇಣುಕಾಚಾರ್ಯರು ಒಂದೇ ಸಮಾಜಕ್ಕೆ ಇಲ್ಲಿ ಮಾನವ ಕುಲಕ್ಕೆ ಉದ್ಧಾರ ಮಾಡಿದಂತ ರೇಣುಕಾಚಾರ್ಯರು. ಬಸವಣ್ಣವರು ಖಾಲಿ ಲಿಂಗಾಯತರಿಗಂತಿಲ್ಲ, ಇಡೀ ಮಾನವ ಕುಲಕ್ಕೆ, ಅಂಬೇಡ್ಕರ್ ಇಡೀ ಮಾನವ ಕುಲಕ್ಕೆ ಒಳ್ಳೇದ್ ಮಾಡೋದು. ಎಲ್ಲಾ ಜಯಂತಿಗಳು ಯಾಕೆ ಆಚರಣೆ ಮಾಡ್ತೇವೆ ಅಂದ್ರ ಅವ್ರ ತತ್ವ ಸಿದ್ಧಾಂತಗಳನ್ನ ಜೀವನದಲ್ಲಿ ಅಳಸ್ಕೋಬೇಕು. ಅದಕ್ಕಾಗಿ ನಾವು ಜಯಂತಿಗಳು ಮಾಡ್ತೇವೆ. ವಿನ ಇಷ್ಟು ಜಯಂತಿ ಮಾಡೋದ್ರಿಂದ ಎಲ್ಲಾ ಸಮಾಜದ ಮುಖಂಡರು ಸೇರ್ತೇವೆ. ಇವತ್ತು ಮೂವತ್ತೈದು ಸಮಾಜದ ಮುಖಂಡರಿಗೆ ನಾವು ಕರೆದಿದ್ದೇವೆ ಮೊನ್ನೆ ಮೀಟಿಂಗ್ ಕರೆದಾಗ. ಎಲ್ಲಾ ಸಮಾಜದವ್ರು ಬಂದು ಪಾಲ್ಗೊಂಡ್ರು, ವಿಶಿಷ್ಟ ಕೊಟ್ಟಾಗಿ ಚೆನ್ನಾಗ್ನೂ ಆಯ್ತು. ನಾನು ಇತ್ತೀಚಿನ ದಿನದಲ್ಲಿ ಮೆರವಣಿಗೆ ನಾ ಬಹಳಷ್ಟು ಜಯಂತಿ ಹೋಗ್ತಾ ಇರ್ತೀನಿ. ಎ ಡಿ ಸಿ ಅವರು ಇಲ್ಲಾರ ಅರ್ಥಪೂರ್ಣವಾಗಿ ಬಹಳ ಚೆನ್ನಾಗಿ ಇವತ್ತು ಕೂಡ ಬಹಳ ಭವ್ಯವಾಗಿ ಮೆರವಣಿಗೆ ಇವತ್ತು ಜರುಗಿತು. ನಾನು ಹೇಳಕ್ ಇಷ್ಟಪಡ್ತೀನಿ. ಬಹಳ ಜನಸಂಖ್ಯೆ ಕೂಡ ಜಾಸ್ತಿ ಇತ್ತು. ಇದು ಮೂರನೇ ವರ್ಷದ, ಇನ್ನು ಮತ್ತೆ ಮುಂದಿನ ವರ್ಷ ಮತ್ತೆ ವಿಶಿಷ್ಟ ಕೊಡ್ತಾ ಮತ್ತಿನ ಎಲ್ಲಾ ಸಮಾಜದಲ್ಲಿ, ಯಾಕಂದ್ರ ಒಂದೇ ಸಮಾಜ ಎಲ್ಲಾ ಸಮಾಜದವ್ರು ಬಂದ್ರೆ ಇದು ಒಳ್ಳೇದಾಗ್ತದೆ. ಅದು.
ಹೇಳ್ತೀನಿ, ಇವತ್ತು ಮಳ್ಳೆ ಮುತ್ತದ ಐದು ಸಾವಿರ ಮಠಗಳು ನಾಂದೇಡ್ ಜಿಲ್ಲೆದಾಗ ನಾಲ್ಕುನೂರ ಎಂಬತ್ತು ಮಠ ಓನ್ಲಿ ನಾಂದೇಡ್ ಜಿಲ್ಲೆದಾಗ. ಇದು ಯಾಕೆ ಹೇಳ್ತೀನಿ ಅಂದ್ರೆ ಯಾವ ಮಾತಾಡೋಣ ಯಾರು ಮಾತಾಡಂದ್ರೆ ಅದು ಹೇಳ್ತೀನಿ. ಅಲ್ಲದೆ ಈ ಬರುವ ಹದಿನಾಲ್ಕನೇ ಏಪ್ರಿಲ್ ಅಂಬೇಡ್ಕರ್ ಜಯಂತಿ ಮಾವು ಅಂತ ಅಂಬೇಡ್ಕರ್ ಹುಟ್ಟಿದಂತ ಊರು ಮಧ್ಯಪ್ರದೇಶದಾಗ ಅದ, ಅಲ್ಲಿ ಮಾಡ್ತಾ ಇದ್ದಾರೆ. ಆಮೇಲೆ ಇಪ್ಪತ್ತ್ ಮೂರನೇ ತಾರೀಕು ಮಾರ್ಚ್ ಭಗತ್ ಸಿಂಗ್ ಸುಖದೇವ್ ರಾಜ್ಗುರು ಹುತಾತ್ಮ ದಿನಾಚರಣೆಯನ್ನು ರಾಮೇಶ್ವರ ಮಾಡ್ತಾರೆ.
ಇಪ್ಪತ್ತ್ ಮೂರನೇ ತಾರೀಕು. ಆಮೇಲೆ ಬಸವೇಶ್ವರ ಜಯಂತಿನ ಇಂಗ್ಲೆಂಡ್ನಾಗ ಮಾಡ್ತಾರ. ಈ ಬಸವೇಶ್ವರ ಜಯಂತಿ ಅಪ್ಪಾಜಿ ಸತತ ಇಂಗ್ಲೆಂಡ್ನಾಗ ಮಾಡ್ತಾರ. ಅಲ್ಲದೇ ಇವತ್ತು ಇವತ್ತು ಅಪ್ಪರು ಅರ್ಜೆಂಟ್ ಇತ್ತು ಮಾತಾಡಿದ್ರೆ ಮಾತಾಡ್ತಾರೆ ಅಂತ ಹೇಳ್ಯಾರ. ಮತ್ತು ಇವತ್ತು ಆಳಂದಾಗ ಇಫ್ತಾರ್ ಕೂಡ ಇಟ್ಟರ. ಅದರಿಂದ ನಾವು ಅಪ್ಪರು ಏನ್ ಕೆಲಸ ಮಾಡ್ಯಾರ ಒಂದು ಐದು ಮಿನಿಟ್ ವಿಡಿಯೋ ಅದ, ಅವ್ರು ಮಾತಾಡಂದ್ರೆ ಒಂದು ಐದು ಮಿನಿಟ್ ವಿಡಿಯೋ ಪ್ಲೇ ಮಾಡ್ರಿ, ದಯಮಾಡಿ ನೋಡ್ರಿ ಎಲ್ಲರೂ. ಮಾತಾಡ ಅದು ರಮೇಶ್ ಅಂತ ರಾಮೇಶ್ ಅವರು ತಮಿಳ್ನಾಡು ಇಪ್ಪತ್ತ್ ಮೂರನೇ ತಾರೀಕು.
ಕೂಡ ಬೀದರ್ಗೆ ಯಾರು ಕಾಲಿಟ್ಟಿಲ್ಲ ಜಗದ್ಗುರುಗಳು. ಅಣ್ಣ ನೀವ್ ಏನಾರ ಮಾಡ್ರಿ, ಐದು ಮಂದಿ ಜಗದ್ಗುರು ನಿಮ್ ಮನೆ ಕರ್ಕೊಂಡ್ ಬರ್ತೀವಿ ಅಂತಂದ್ರು. ಇದು ತೊಂಬತ್ತೆಂಟರ ಮಾತು ಹೇಳ್ತಾ ಇದ್ದೀನಿ, ನೈನ್ಟೀನ್ ನೈನ್ಟಿ ಏಟ್. ಅವಾಗ ಅಣ್ಣ ಅಂದ್ರು, ಅಪ್ಪರೇ ನಾ ಸಣ್ಣವ, ಐದು ಮಂದಿ ಜಗದ್ಗುರು ಹೇಗೆ ನನ್ನ ಮನೆಗೆ ಬರ್ತಾರೆ ಅನ್ನುವಂತ ಮಾತನ್ನು ಹೇಳಿದ್ರು ಅವ್ರು ಬಹಳ ಅಭಿಮಾನದಿಂದ. ಅವ್ರ ಜೊತೆಗೆ ನಮ್ಮ ಚನ್ನಬಸಪ್ಪ ಹಾಲಳ್ಳಿಯವರು ಇದ್ರು. ಬಹಳ ವಿನಂತಿ ಮಾಡಿದೆ, ಅಣ್ಣ ಒಪ್ಕೊಂಡ್ರು. ಇಲ್ಲಿ ಕಪ್ಲಾಪುರ ಅಂತಿದೆ ಭಾಲ್ಕಿ ಹತ್ರ, ಜಗದ್ಗುರು ಪಂಚಾಚಾರ್ಯ ಯುಗಮಾನೋತ್ಸವವನ್ನು ಮೊಟ್ಟ ಮೊದಲ ಒಂದು ನೂರು ವರ್ಷದಲ್ಲಿ ಒಂದು ಕಾರ್ಯಕ್ರಮವನ್ನು ನಮ್ಮ ತಾಲೂಕಿಗೆ ತಗೊಂಡ್ಬಂದಿದ್ವಿ, ಜಿಲ್ಲೆಗೆ ತಗೊಂಡ್ಬಂದಿವಿ. ಅಲ್ಲಿಂದ ಸಾಯಂಕಾಲ ಇಲ್ಲಿ ಕರ್ಕೊಂಡ್ಬರೋದು ಫಿಕ್ಸ್ ಆಯ್ತು. ನೇರವಾಗಿ ಬಸವರಾಜಣ್ಣವ್ರ ಮನೆಗೆ ಕರ್ಕೊಂಡು ಹೋದ್ವಿ. ಐದು ಮಂದಿ ಮೊಟ್ಟ ಮೊದಲು ನಮ್ಮ ಜಿಲ್ಲೆಯಲ್ಲಿ ಯಾವಾಗ ಪಾದಾರ್ಪಣೆ ಮಾಡಿದ್ರು ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ. ಅಲ್ಲಿಂದ ಇಲ್ಲಿವರೆಗೆ ಈ ಜಿಲ್ಲೆಯಲ್ಲಿ ಅಹರ್ನಿಶವಾಗಿ ಆ ತತ್ವದ ಉಳಿವಿಗಾಗಿ ಅಭಿವೃದ್ಧಿಗಾಗಿ ದುಡ್ಕೊಂಡು ಬರ್ತಾ ಇದ್ದೀನಿ. ಇಷ್ಟು ಜನ ನಮ್ಮ ಸಹಕಾರ ಮಾಡಿದ್ರು ಬಸವರಾಜ್ ಜಾಬಸೆಟ್ಟಿ ಅವರಾದ ಎಲ್ಲರೂ ಕೂಡ. ಬಹುಶಃ ನನಗೆ ಅನಿಸ್ತದೆ ಜಾಬಸೆಟ್ಟಿ ಅನ್ನೋರು ಅವತ್ತಿನ ದಿವಸ ಅಪ್ಪವ್ರೆ ಏನ್ ಮಾಡ್ತೀರಿ ಅಂತ ಅಂದ್ರೆ ಇವತ್ತು ಈ ಜಯಂತಿ ಸರ್ಕಾರ ಆಚರಣೆ ಮಾಡ್ತಿಲ್ಲೇನೋ ಅನ್ನುವಂತ ಮಾತನ್ನು ಹೇಳಕ್ಕೆ ಬಹಳ ನನಗೆ ಇದು ಅನಿಸ್ತದೆ. ಒಬ್ಬ ಒಬ್ಬ ಭಕ್ತ ಒಬ್ಬ ಭಕ್ತ ವೀರಶೈವ ಧರ್ಮ ಹೇಗಿದೆ ಅಂತಂದ್ರೆ ಇದು ಗುರು ಮತ್ತು ಭಕ್ತರ ಅವಿನಾಭಾವ ಸಂಬಂಧದಿಂದ ಆಗಿರುವಂತ ಒಂದು ಧರ್ಮ ಇದೆ ಇದು. ಅವತ್ತು ಜಗತ್ತು ಬಂದರು, ಬಂದಾಗ ಹೇಳಿದ್ರು ಇಲ್ಲೊಂದು ಪಂಚಾಚಾರ್ಯ ಭವನ ಆಗ್ಬೇಕು, ಪಂಚಾಚಾರ್ಯ ವಿದ್ಯಾರ್ಥಿ ನಿಲಯ ಆಗ್ಬೇಕು ಅನ್ನುವಂತ ಮಾತನ್ನು ಹೇಳಿದ್ರು. ಇಲ್ಲಿ ಪ್ರತಾಪ್ ನಗರದಲ್ಲಿ ನಾವು ಅದನ್ನು ಭೂಮಿ ಪೂಜೆ ಮಾಡಿದ್ವಿ. ಆ ನಂತರ ಜಾಬ್ಸಟ್ಟೆ ಅನ್ನೋರ್ ಮುಖ ಮುಖಂಡತ್ವದಲ್ಲಿ ಎರಡ್ ಸಾವಿರ ಇಸ್ವಿಯಲ್ಲಿ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಐದು ದಿವಸ ಕಾರ್ಯಕ್ರಮ ಸಿಂಧೋರ್ ಕಲ್ಯಾಣ ಮಂಟಪದಲ್ಲಿ ಇಟ್ಟಿದ್ರು. ನೌಪಾದಿಂದ ಅಲ್ಲಿವರೆಗೆ ನಾವು ಮೆರವಣಿಗೆ ಮಾಡ್ಕೊಂಡು ಹೋಗಿ ಹೋಗಿರುವಂತ ಮಾತನ್ನು ಇವತ್ತು ನಮ್ಮ ಕಣ್ಮುಂದೆ ಬರ್ತದೆ. ಆ ಸಂದರ್ಭದಲ್ಲಿ ಅಗ್ರಿಕಲ್ಚರ್ ಕಾಲೋನಿಯಲ್ಲಿ ಪಂಚಾಚಾರ್ಯ ಹಾಸ್ಟೆಲ್ ಮಾಡಕ್ಕೆ ನಮಗೆ ಜಮೀನು ಕೊಟ್ಟರು, ಎರಡು ಎಕರೆ ಜಮೀನು ಕೊಟ್ಟಿದ್ರು. ಅಲ್ಲಿ ಹೋಗಿ ಜಗದ್ಗುರು ಕರ್ಕೊಂಡು ಹೋಗಿ ಭೂಮಿ ಪೂಜೆ ಮಾಡಿದೆವು. ದುರ್ದೈವಶಾತ್ ಆ ಕಾರ್ಯ ಇನ್ನುವರೆಗೆ ಆಗಿಲ್ಲ, ಇನ್ನುವರೆಗೆ ಆಗಿಲ್ಲ. ನಮ್ಮ ಮಧ್ಯದಲ್ಲಿ ಸನ್ಮಾನಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರುವಂತ ಶಾಸಕರಾಗಿರುವಂತ ಡಾಕ್ಟರ್ ಬಲ್ಲಾಳೆ ಅಣ್ಣವರಿದ್ದಾರೆ. ಎಲ್ಲರ ಪರವಾಗಿ ಅವರು ವಿನಂತಿ ಮಾಡ್ತಾ ಇದ್ದೇನೆ, ರಾಜ್ಯ ಸರ್ಕಾರದಿಂದ ಬೀದರ್ದಲ್ಲಿ ಪಂಚಾಚಾರ್ಯ ನಮ್ದೇನು ಕನಸಿತ್ತು, ಒಂದು ವೀರಶೈವ ಗುರುಕುಲ ಆಗ್ಬೇಕು, ಒಂದು ಹಾಸ್ಟೆಲ್ ಆಗ್ಬೇಕು ಅನ್ನುವಂತ ಏನ್ ಕನಸಿತ್ತಲ್ಲ, ಆ ಕನಸಿಗೆ ರಾಜ್ಯ ಸರ್ಕಾರ ಬೀದರ್ದಲ್ಲಿ ಒಂದ್ ಎರಡು ಎಕರೆ ಜಮೀನನ್ನು ನೀಡ್ತು ಅಂತಂದ್ರೆ ಆ ದೊಡ್ಡ ಕಾರ್ಯ ಆಗ್ತದೆ ಅನ್ನುವಂತ ಮಾತನ್ನು ಹೇಳಕ್ ನನಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಇವತ್ತು ಎಲ್ಲಾ ಸಮುದಾಯ ಬಾಂಧವರು ಇವತ್ತಿನ ಜಯಂತಿ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯಿಂದ ಸಹಕಾರ ಮಾಡಿದ್ದಾರೆ. ನಮ್ಮ ಸಿದ್ದರಾಮಯ್ಯ ಸ್ವಾಮಿಯವರು, ನಮ್ಮ ರವಿಸ್ವಾಮಿಯವರು, ಶಿವಸ್ವಾಮಿಯವರು ಜಿಲ್ಲಾಡಳಿತದ ಮಾರ್ಗದರ್ಶನದಲ್ಲಿ ಅತ್ಯುತ್ತಮವಾಗಿರುವಂತಹ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿ ಯಶಸ್ವಿ ಆಗಿರುವಂತದ್ದು ನಮ್ಮ ತುಂಬಾ ಸಂತೋಷ ಅನಿಸ್ತಾ ಇದೆ. ಜಿಲ್ಲಾಡಳಿತಕ್ಕೆ ಮತ್ತು ನಮ್ಮ ಸಮಿತಿಯವರಿಗೆ ಇನ್ನೊಂದು ಸರಿ ತಾವೆಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟಿ ತಾವೆಲ್ಲ ಅಭಿನಂದಿಸಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ, ವೀರಶೈವ ಲಿಂಗಾಯತರ ಚರಿತ್ರೆ ಅಂತಂದ್ರೆ ಅದು ಭಾರತದ ಚರಿತ್ರೆ ಅನ್ನುವಂಥ ಮಟ್ಟಿಗೆ ಇದೆ. ಅದು ಇವತ್ತು ನಾವೆಲ್ಲ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಯುಗಪೂರ್ವ ಕಾಲದಲ್ಲಿ ಕೃತ, ತ್ರೇತಾ, ದ್ವಾಪಾರ ಮತ್ತು ಕಲಿಯುಗಗಳಲ್ಲಿ ಜಗದ್ಗುರು ರೇಣುಕಾಚಾರ್ಯರು ಬೇರೆ ಬೇರೆ ಹೆಸರುಗಳಿಂದ ಅವತಾರವನ್ನು ತಾಳಿದ್ರು ಅನ್ನುವಂಥ ಮಾತನ್ನ ಶಿವಾಗಮಗಳಲ್ಲಿ ಶ್ರೀ ಸಿದ್ಧಾಂತ ಶಿಖಾಮಣಿಯಲ್ಲಿ ಈ ಮಾತನ್ನು ಹೇಳ್ತಾರೆ. ಜಗದ್ಗುರು ರೇಣುಕ ಭಗವತ್ಪಾದರು ತ್ರೇತಾಯುಗದ ಆರಂಭದಲ್ಲಿ, ದ್ವಾಪಾರದ ತ್ರೇತಾಯುಗದ ಕೊನೆಯಲ್ಲಿ, ದ್ವಾಪಾರದ ಆರಂಭದಲ್ಲಿ ಕೊಲ್ಲಿಪಾಕಿ ಸೋಮೇಶ್ವರ ಮಹಾಲಿಂಗದಲ್ಲ ದಿಂದ ಅವರ ಅವತಾರ ತಾಳಿದರು ಅನ್ನುವಂಥ ಮಾತನ್ನ ಸಿದ್ಧಾಂತ ಶಿಖಾಮಣಿ ಹೇಳ್ತದೆ. ಸಿದ್ಧಾಂತ ಶಿಖಾಮಣಿಯಲ್ಲಿ ಮಾತನ್ನು ಬರ್ತದೆ, ಮದದ್ವೈತ ಪರಂ ಶಾಸ್ತ್ರಂ ವೇದ ವೇದಾಂತ ಸಮ್ಮತಂ ಸ್ಥಾಪಯಿಷ್ಯಸಿ ಭೂಲೋಕೆ ಸರ್ವೇಷಾಂ ಹಿತಕಾರಕಂ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದ್ರೆ ಕೊಲ್ಲಿಪಾಕಿಯಲ್ಲಿ ಜಗದ್ಗುರುಗಳ ಅವತಾರವನ್ನ ತಾಳಿದ ಸಂದರ್ಭದಲ್ಲಿ ಬಹಳ ಜನ, ಸಾವಿರಾರು ಜನ ದರ್ಶನ ನಿಂತ್ಕೊಂಡಿರ್ತಾರೆ. ಎಲ್ಲರೂ ಕೂಡ ದಿಗ್ಮೂಢರಾಗ್ತಾರೆ. ಇಂಥದನ್ನ ಎಂದೂ ನೋಡಿಲ್ಲ. ಯಾಕಂದ್ರೆ ಲಿಂಗ ಮುಖದಿಂದ ಒಂದು ಶಿವ ಸ್ವರೂಪ ಮನುಷ್ಯ ಆಕೃತಿಯನ್ನು ತಳೆದ ಅವತಾರವನ್ನು ತಾಳ್ತಾ ಇರುವಂತದ್ದು ಜಗತ್ತಿನಲ್ಲಿ ಪ್ರಪ್ರಥಮವಾಗಿರುವಂತ ಅದ್ಭುತವಾಗಿರುವಂತ ವಿಸ್ಮಯ ಅನ್ನುವಂಥ ಮಾತನ್ನ ಅವರೆಲ್ಲರ ತಲೆಯಲ್ಲಿತ್ತು. ಎಲ್ಲರೂ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಬುದ್ಧಿ ತಾವು ಯಾರಿದ್ರಿ, ಯಾಕೆ ಬಂದಿರಿ ಅನ್ನುವಂಥ ಮಾತನ್ನು ಕೇಳ್ತಾರೆ. ಅವಾಗ ಜಗದ್ಗುರು ಮಹಾಸ್ವಾಮಿ ಹೇಳ್ತಾರೆ, ನಾನು ಸರ್ವರ ಕಲ್ಯಾಣಕ್ಕಾಗಿ ಅವತಾರವನ್ನು ತಾಳಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅವರಿಗೆ ಧರ್ಮ ಬೋಧನೆಯನ್ನು ಮಾಡ್ಬೇಕಾಗಿತ್ತು. ಯಾಕಂದ್ರೆ ಈ ಜಗತ್ತಿನಲ್ಲಿ ಧರ್ಮ ಗ್ಲಾನಿ ಆಗಿರುವಂತ ಸಂದರ್ಭದಲ್ಲಿ ಒಬ್ಬ ಮಹಿಮಾ ಪುರುಷರು ಹುಟ್ಟಿ ಧರ್ಮವನ್ನು ಪುನರುತ್ಥಾನ ಮಾಡಿರುವಂತದ್ದು ಅನೇಕ ಇತಿಹಾಸಗಳು ನಮ್ಮ ಹತ್ರ ಇದ್ದಾವೆ. ಭಗವದ್ಗೀತೆ ಭಗವದ್ಗೀತೆ ಈ ಮಾತನ್ನು ಹೇಳ್ತದೆ. ಅದು ಏನ್ ಹೇಳ್ತದೆ ಅಂದ್ರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅನ್ನುವಂಥ ಮಾತನ್ನು, ಸೃಜಾಮ್ಯಹಂ ಅನ್ನುವಂಥ ಮಾತನ್ನು ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಯಾವಾಗ ಅಧರ್ಮ ತಾಂಡವ ಆಗ್ತಾ ಇದೆ ಅಂತ ಸಂದರ್ಭದಲ್ಲಿ ಪರಮಾತ್ಮನೇ ಅವತಾರ ಪುರುಷನ ರೂಪದಲ್ಲಿ ಧರೆಗೆ ಬಂದು ಆ ಧರ್ಮದ ಪುನರುತ್ಥಾನ ಮಾಡ್ತಾನೆ ಅನ್ನುವ ಅನ್ನುವ ಮಾತಿಗೆ ಜಗದ್ಗುರು ರೇಣುಕ ಭಗವತ್ಪಾದರು ಅವತಾರವನ್ನು ತಾಳಿ ಒಬ್ಬರಿಗೆ ಈ ಲೋಕದಲ್ಲಿ ಒಬ್ಬರಿಗೆ ಉಪದೇಶವನ್ನು ಮಾಡಿದ್ದಾರೆ ಜಗದ್ಗುರು ರೇಣುಕ ಭಗವತ್ಪಾದರು, ಎಲ್ಲರಿಗೂ ಮಾಡಿಲ್ಲ. ಅವರು ಅಗಸ್ತ್ಯನನ್ನು ನಿಮಿತ್ತ ಮಾಡಿಕೊಂಡು, ಅಗಸ್ತ್ಯ ಮಹರ್ಷಿ ಸಪ್ತ ಋಷಿಗಳಲ್ಲಿ ಒಬ್ಬರಾಗಿರುವಂತವರು, ಸಪ್ತ ಸಮುದ್ರಗಳನ್ನ ಒಂದು ಹನಿ ಮಾಡಿ ಅಪೋಷಣವನ್ನು ಮಾಡಿರುವಂತ ಮೇಧಾವಿ ಮನುಷ್ಯ, ದೊಡ್ಡ ತಪಸ್ವಿ ಮನುಷ್ಯ, ಜ್ಞಾನಿ ಮನುಷ್ಯ. ಆದರೂ ಕೂಡ ಅವರಿಗೆ ಧಾರ್ಮಿಕವಾಗಿರುವಂತ ತಳಮಳ ಇತ್ತು, ತಲ್ಲಣ ಇತ್ತು. ಈ ಸತ್ಯವನ್ನ ಗ್ರಹಿಸಬೇಕು ನಾನು.
ಬಾರ್ಸ್ಕೊಂತ ಬಂದಿರೋ ನಾವು ಸಂಬೋಳಿಗಳು ಸಂಬೋಳಿಗಳು ಅಂತ ಹೇಳ್ತಾ ಹೇಳ್ಕೊಂಡ್ ಬರ್ತಾ ಇದ್ರು. ಅವ್ರು ಹಿಂದುಳಿದ ವರ್ಗದವ್ರು ಮಾರಿ ನೋಡಿದ್ರೆ ನಮ್ ಕೆಲಸ ಆಗಲ್ಲ ಅನ್ನುವಂತ ಒಂದು ಅನಿಷ್ಟ ಬುದ್ಧಿ ನಮ್ಮ ಹತ್ರ ಇತ್ತು, ಸ್ಮಾಲ್ ಮೆಂಟಾಲಿಟಿ ಇತ್ತು ನಮ್ಮ ಹತ್ರ. ಅದನ್ನು ಯಾರಾದ್ರೂ ಹೊಡೆದೋಸ ಹೊಡೆದೋಸಿದ್ದಾರೆ ಅಂತ ಕೇಳಿದ್ರೆ ಅವರು ಜಗದ್ಗುರು ರೇಣುಕಾಚಾರ್ಯ ಇದ್ದಾರೆ. ಎಲ್ಲರಿಗೆ ಈ ಜಗತ್ತಿನಲ್ಲಿ ಯಾರು ಬೇಕಾದ್ರೂ ಲಿಂಗವನ್ನು ಕಟ್ಕೋಬಹುದು ಅಂತ ಹೇಳಿದ್ದಾರೆ. ಎಷ್ಟೋ ವರ್ಷ ನಮ್ಮ ತಾಯಂದಿರಿಗೆ, ಹೆಣ್ಣು ಮಕ್ಕಳಿಗೆ ಧಾರ್ಮಿಕವಾಗಿರುವಂತಹ ರೀತಿಯಲ್ಲಿ ಸಂಸ್ಕಾರವನ್ನು ಕೊಟ್ಟಿಲ್ಲ. ಧಾರ್ಮಿಕ ಆಚರಣೆಯಲ್ಲಿ ತಾಯಂದಿರಿಗೆ ಅವಕಾಶ ಇರಲಿಲ್ಲ, ಸಮಪಾಲು ಇರಲಿಲ್ಲ. ಈ ಸಮಪಾಲನ್ನ ಭಿನ್ನತೆ ಇತ್ತಲ್ಲ, ಇದನ್ನು ಯಾರು ಕಿತ್ತೊಗೆದರು? ಈ ದೇಶದಲ್ಲಿ ಎಲ್ಲ ಮಹಿಳೆಯರಿಗೆ ಯಾರು ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಟ್ಟರು ಅಂತ ಕೇಳಿದ್ರೆ ಅದು ಜಗದ್ಗುರು ರೇಣುಕ ಭಗವತ್ಪಾದರು ಕೊಟ್ಟರು ಅನ್ನುವಂಥ ಮಾತನ್ನ ನಾವೆಲ್ಲರೂ ಕೂಡ ಗರ್ವದಿಂದ ಹೇಳ್ಬೇಕು. ಸಿದ್ಧಾಂತ ಶಿಖಾಮಣಿ ಹೇಳ್ತದೆ, ಯಾರು ಲಿಂಗ ಧಾರಣೆ ಮಾಡ್ತಾರಲ್ಲ ಅವರಿಗೆ ಅವರಿಗೆ ಅಪವಿತ್ರ ಅನ್ನುವಂಥದ್ದಿರಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮಹಿಳೆಯರಿಗೆ ಅವರೊಂದು ಉದಾಹರಣೆ ಕೊಡ್ತಾರೆ. ಅವರು ಉದಾಹರಣೆ ಕೊಡ್ತಾರೆ ಅಂತಂದ್ರೆ, ಹಲವು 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 ಕಟ್ಟಿಗೆಗಳನ್ನು ತಂದು ಉರಿಯಲು ಏನಾಗ್ತದೆ? ಉರಿದು ಬೂದಿ. ಕಟ್ಟಿಗೆ ಅಂದಾಗ ನಾವೆಲ್ಲರೂ ಕೂಡ ಇದು ಮಾಯಿಂದು, ಬೇಂದು, ಬಬ್ಲಿದು ಎಲ್ಲ ಅಂತೀವಿ. ಒಲೆ ಹಾಕಿದ ಉರಿದ ಮೇಲೆ ಬೂದಿಯಲ್ಲಿ ಇದು ಕಟ್ಟಿಗೆ, ಇದು ಮಾಯಿನ ಕಟ್ಟಿಗೆ ಬೂದಿ, ಇದು ಬೇಂದ ಬೂದಿ ಅಂತ ಹೇಳಕ್ ಸಾಧ್ಯನೇ ಇಲ್ರಿ. ಇದು ಜಗತ್ತಿಗೆ ಮೊಟ್ಟ ಮೊದಲು ಈ ಪ್ರಯೋಗವನ್ನು ಮಾಡಿ ತೋರಿಸಿದವರೇ ಜಗದ್ಗುರು ರೇಣುಕ ಭಗವತ್ಪಾದರು. ಎಲ್ಲ ಎಲ್ಲ ನಾಲ್ಕು ಏನು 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 ನಮಗೆಲ್ಲ ಆ ಏನ್ ನಮಗೆಲ್ಲ ಆ ಬಹಳಷ್ಟು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಮುತ್ತು ಮೈಲಿಗೆಯನ್ನ ದೂರ ಮಾಡಿದ್ರು, ಎಲ್ಲರ ಲಿಂಗವನ್ನ ಕೊಟ್ಟರು, ಆಮೇಲೆ ಎಂಟು ವರ್ಷ ಆದ್ಮೇಲೆ ಎಲ್ಲರಿಗೂ ದೀಕ್ಷೆಯನ್ನು ಕೊಟ್ಟರು. ಈ ದೀಕ್ಷಾ ಇಷ್ಟೊಂದು ಅದ್ಭುತವಾಗಿರುವಂತ ಶಕ್ತಿ ತುಂಬುತ್ತದೆ ಅಂತ ಕೇಳಿದ್ರೆ ಪ್ರತಿಯೊಬ್ಬರು ಕೂಡ ಲಿಂಗವನ್ನು ಧಾರಣೆ ಮಾಡ್ಬೇಕು. ಯಾರು ಲಿಂಗ ಧಾರಣೆ ಮಾಡ್ಕೊಂಡಾರ ಅವರೇ ಲಿಂಗಾಯತರು. ನಾನ್ ಹೇಳಿಲ್ಲಿ ಮಾತು ಜಗತ್ತು ಹೇಳ್ತಾರೆ, ಬಸವಾದಿ ಶಿವಶರಣ ಹೇಳ್ತಾರೆ, ಯಾರು ಕೊಳ್ಳ ಲಿಂಗ ಇಲ್ಲ ಅವರು ಲಿಂಗಾಯತರಲ್ಲ. ಇದು ಮಸ್ಟ್ ಅಲ್ಲ, ಮಸ್ಟ್. ಅದಕ್ಕೆ ನಾವೆಲ್ಲರೂ ಕೂಡ ಈ ನಿಮಿತ್ತವಾಗಿ ಲಿಂಗ ಧಾರಣೆ ಮಾಡ್ಬೇಕು, ಲಿಂಗ ಪೂಜೆ ಮಾಡ್ಬೇಕು, ಮಂತ್ರವನ್ನು ಹೇಳ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಮಹಾಮಂತ್ರ ಜಗತ್ತಿನಲ್ಲಿ ಸಿದ್ಧಾಂತ ಶಿಖಾಮಣಿ ಹೇಳ್ತದೆ, ಸಪ್ತಕೋಟೇಶು ಮಂತ್ರೇಶು ಮಂತ್ರ ಪಂಚಾಕ್ಷರೋ ಮಹಾನ್. ಜಗತ್ತಿನಲ್ಲಿ ಏಳು ಕೋಟಿ ಮಂತ್ರಗಳಿದ್ದಾವೆ. ಆ ಏಳು ಕೋಟಿ ಮಂತ್ರಗಳ ತಾಯಿ ಯಾವುದು ಅಂತ ಕೇಳಿದ್ರೆ ಓಂ ನಮಃ ಶಿವಾಯ ಎನ್ನುವಂತ ಮಹಾಮಂತ್ರ ಅಂತ ಹೇಳ್ತಾರೆ. ಸಪ್ತಕೋಟೇಶು ಮಂತ್ರೇಶು ಮಂತ್ರ ಪಂಚಾಕ್ಷರೋ ಮಹಾನ್. ಎಲ್ಲಾ ಮಂತ್ರಗಳ ಜನನಿ ಯಾವುದು ಅಂತ ಕೇಳಿದ್ರೆ ಓಂ ನಮಃ ಶಿವಾಯ. ಎಲ್ಲಾ ಮಂತ್ರಗಳ ತಾಯಿ ಒಂದು ಸಾರಿ. ಇವತ್ತು ನಮ್ಮ ಅಪರ ಜಿಲ್ಲಾಧಿಕಾರಿಗಳಿದ್ದಾರೆ. ನಮ್ಮ ನಾಡಿನಲ್ಲಿ ಅನೇಕ ಜನ ಸಂತ ಮಹಂತರ ಅನುಭಾವಿಗಳ ನೀವು ಆಚರಣೆ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಆಚರಣೆ ಮಾಡುವಂತ ಸಂದರ್ಭದಲ್ಲಿ ಅವರೊಂದು ಸರ್ಕಾರ ಇರುವಂತದ್ದು ನಾವೆಲ್ಲ ನೋಡಿದ್ದೇವೆ. ಆದ್ರೆ ಏನ್ ಕೊರತೆ ಆಗಿದೆ ಅಂತಂದ್ರೆ, ಇವತ್ತು ರೇಣುಕಾಚಾರ್ಯ ಜಯಂತಿ ಮೂರು ವರ್ಷದಿಂದ ಮಾಡ್ತಾ ಇದೀವಿ. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ನಗರದಲ್ಲಿ ರೇಣುಕಾಚಾರ್ಯ ಸರ್ಕಲ್ಲೇ ಇಲ್ಲ, ಪಂಚಾಚಾರ್ಯ ಸರ್ಕಲ್ಲೇ ಇಲ್ಲ. ದಯವಿಟ್ಟು ನಮಗೊಂದು ಸರ್ಕಲ್ ಕೊಡ್ರಿ, ಒಂದ್ ಸರ್ಕಲ್ ಕೊಡ್ರಿ.
ಎಲ್ಲ ಹೋಗಿ ಪೂಜಾ ಮಾಡ್ಬರ್ಬೇಕಂದ್ರೂ ಕೂಡ ನಮಗೆ ಜಾಗ ಇಲ್ಲ. ಅದಕ್ಕೊಂದು ಸರ್ಕಲ್ ನೀವು ಕೊಟ್ರೆ ಅಂತಂದ್ರ ಇವತ್ತು ನಾವೆಲ್ಲ ನೌಪಾದಿಂದ ಬೈಪಾಸ್ ಹೋಗುವಂತ ಒಂದು ದೊಡ್ಡ ಒಂದು ದೊಡ್ಡ ಕಾಲೋನಿ ಆಗ್ತಾ ಇದೆ. ನಾವೆಲ್ಲ ಒಂದು ಬೋರ್ಡ್ ಹಾಕಿದ್ರೆ ಜಗದ್ಗುರು ಪಂಚಾಯತ್ ಸರ್ಕಲ್ ಅಂತ. ದಯವಿಟ್ಟು ಪಂಚಾಯತ್ ಸರ್ಕಲ್ಗೆ ಜಿಲ್ಲಾಡಳಿತ ಆಡಳಿತ ಅನುಮತಿ ಕೊಟ್ಟಂದ್ರೆ ನಿಮ್ಮ ಉಪಕಾರ ನಮ್ಮ ಸಮಾಜದಲ್ಲಿ ಬಹಳ ಆಗ್ತದೆ ಅನ್ನುವಂಥ ಮಾತಲ್ಲಿ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಿಮ್ ಜೊತೆಗಿದ್ದೇವೆ. ಒಂದು ಅತ್ಯುತ್ತಮವಾಗಿರುವಂತ ಶಾಶ್ವತವಾಗಿರುವಂತಹ ಒಂದು ಕಾರ್ಯಕ್ಕೆ ತಾವು ಸಹಕಾರ ಮಾಡ್ಬೇಕನ್ನುವಂತ ಮಾತಲ್ಲಿ ಸಂದರ್ಭದಲ್ಲಿ ನಾನು ಈ ಪಂಚಾಚಾರ್ಯ ಜ್ಯೋತಿಯನ್ನು ಹೊತ್ತಿಸ್ಬೇಕನ್ನುವಂತ ನಿಟ್ಟಿನಲ್ಲಿ ಇಪ್ಪತ್ತ್ ಮೂರು ವರ್ಷ ಇಲ್ಲಿದ್ರು ಇಲ್ಲಿದ್ದು ನನ್ನ ಜೊತೆ ಬಹಳ ಜನ ನನ್ನ ಜೊತೆ ಸಹಯೋಗ ಮಾಡಿದ್ದಾರೆ. ನಂದು ಕಟ್ಟ ಕಡೆ ಒಂದು ಕನಸಿದೆ. ಆ ಕನಸು ಏನು ಅಂತಂದ್ರೆ ಬೀದರ್ ಮಹಾನಗರದಲ್ಲಿ ಒಂದು ಪಂಚಾಚಾರ್ಯ ಮಂದಿರ ಕಟ್ಟಬೇಕನ್ನುವಂತ ನನ್ನ ಕನಸಿದೆ. ಅದನ್ನ ಕಟ್ಟೇನ ಹೋಗ್ತೀನಿ. ಈ ಜಗತ್ತನ್ನು ಬಿಡುವಾಗ ಬೀದರ್ನಲ್ಲಿ ಒಂದು ಪಂಚಾಚಾರ ಮಂದಿರ ಕಟ್ಟೆ ಹೋಗ್ಬೇಕನ್ನುವಂಥದ್ದು ನನ್ನ ಸಂಕಲ್ಪ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಮಾಡ್ಬೇಕನ್ನುವಂತ ಮಾತಲ್ಲಿ ಸಂದರ್ಭದಾಗ ಹೇಳಿ ಇವತ್ತು ಜಿಲ್ಲಾಡಳಿತ ಮತ್ತು ನಮ್ಮ ಸೇವಾ ಸಮಿತಿಯವರು ಅತ್ಯುತ್ತಮವಾಗಿ ರೀತಿಯಲ್ಲಿ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ, ಯಶಸ್ವಿಯಾಗಿ ಮಾಡಿದ್ದಾರೆ. ನಮ್ಮ ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿಗಳವರೆಗೂ, ಜಿಲ್ಲಾಡಳಿತಕ್ಕೂ ಮತ್ತೊಮ್ಮೆಲ್ಲರೂ ಕೂಡ ಪರಮ ದಯಾಳುವಾಗಿರುವಂತಹ ಶ್ರೀಗಿರಿ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ ಜಗದ್ಗುರು ಪಂಚಾಚಾರ್ಯರು ನಿಮ್ಮೆಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅನ್ನುವಂತ ಮಾತಲ್ಲಿ ಸಂದರ್ಭದಾಗ ಹೇಳಿ.
ಕುಲದೇವತೆ ಅಂತ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಯುಗಮಾನೋತ್ಸವ ಮಾಡ್ಬೇಕಂತ ಹೇಳಿ ಬಹು ಬಹು ದಿವಸದಿಂದ ನಮ್ಮ ಒಂದು ಆಗ್ರಹ ಆಗಿತ್ತು. ಅದನ್ನ ಮನ್ನಣೆಗೆ ತಗೊಂಡು ಅಂದ್ರೆ ಮೂರು ವರ್ಷ ಕೆಳಗಡೆ ಇರುವಂತ ಸರ್ಕಾರ ನಮ್ಮ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನ ಸಾರ್ವತ್ರಿಕವಾಗಿ ಇಡೀ ವಿಶ್ವ ವ್ಯಾಪಕವಾಗಿ ಆಚರಿಸಿದ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನಪ್ಪಾ ಅಂದ್ರೆ ಇವತ್ತ ಅವರು ಸರ್ಕಾರದ ವತಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಮತ್ತೊಮ್ಮೆ ನನ್ನಪ್ಪ ಅಂದ್ರೆ ಆ ಸರ್ಕಾರಕ್ಕೆ ಮತ್ತು ಈಗಿರುವ ಸರ್ಕಾರಕ್ಕೆ ಎರಡು ಸರ್ಕಾರಕ್ಕೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಸ್ವಾಗತ ಸಮಿತಿ ಪರವಾಗಿ. ಯಾಕಂದ್ರೆ ನಮ್ಮ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ನಮ್ಮ ಮೂಲ ಪಂಚಾಚಾರ್ಯ ಏನಪ್ಪಾ ಅಂದ್ರೆ ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತ ಆಗಿರಲಿಲ್ಲ. ಆ ಸಂದರ್ಭದಲ್ಲಿ ಸನಾತನ ಸಂದರ್ಭದಲ್ಲಿ ಆದಿ ಕಾಲದಲ್ಲಿ ಹದಿನೆಂಟು ನಮ್ಮ ಎಲ್ಲ ಸಮುದಾಯಗಳ ಮಠಗಳನ್ನು ಕೂಡ ಇವತ್ತೇನೋ ಕೊಲಿಪಾಕದಲ್ಲಿ ನೋಡ್ತೀವಿ. ಯಾರು ಕೊಲಿಪಾಕ ಹೋಗ್ಯಾರ ಲೆಫ್ಟ್ ಬಡ ಮತ್ತು ಎಲ್ಲ ಮತ್ತು ಬಡ ಕಡೆಗೆ ಅಂದ್ರೆ ಸುಮಾರು ಒಂಬತ್ತೊಂಬತ್ತು ಮಠಗಳನ್ನ ಎಲ್ಲಾ ಸಮುದಾಯ ಗುರುಗಳ ಗುರುಪೀಠ ಮಾಡಿರುವಂತಹ ಪರಂಪರೆ ನಮ್ಮ ವೀರಶೈವ ಪರಂಪರೆಗಿದೆ, ನಮ್ಮ ರೇಣುಕಾಜಿ ಪಂಚಾಚಾರ್ಯ ಪರಂಪರೆಗೆ ಇರೋದು ನಾವು ನೋಡ್ತಾ ಇದೀವಿ. ತದಾದ ನಂತರ ಅನೇಕ ಸಂತರು, ಶಿವಶರಣರು, ಆಮೇಲೆ ಸಾಧಕರು, ಆಮೇಲೆ ಸಾಹಿತಿಗಳು ಕೂಡ ಆ ಒಂದು ಪರಂಪರೆ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ತೆಲಂಗಾಣ ರಾಜ್ಯದಲ್ಲಿ ಕೂಡ ಒಂದು ರಾಜ್ಯ ಮಟ್ಟದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಇವತ್ತು ಹೈದರಾಬಾದ್ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಇದನ್ನು ಬಿಟ್ಟು ಎಲ್ಲಾ ಸಮುದಾಯದವರು ಇವತ್ತು ನಮ್ಮ ಡೆಲ್ಲಿಯಲ್ಲಿ ಆಗಿರ್ಬೋದು, ಆಮೇಲೆ ಅನೇಕ ವಿಶ್ವದ ಎಲ್ಲ ಕಡೆ ಕಡೆ ಸುಮಾರು ನಾಲ್ಕೈದು ಕಂಟ್ರಿಗಳಲ್ಲಿ ಕೂಡ ಅವರು ವ್ಯಾಪಕವಾಗಿ ನಮ್ಮ ಇದ್ರ ಕಡೆ ಮಾಡ್ತಾ ಇದ್ದಾರೆ. ಸೊ ಅವರೆಲ್ಲರೂ ಕೂಡ ಒಂದೇ ಸಂದೇಶ, ನಾವೆಲ್ಲರೂ ಕೂಡ ನಮ್ಮ ಸನಾತನ ಪರಂಪರೆ, ನಮ್ಮ ದೇಶ ಇಡೀ ವಿಶ್ವದಲ್ಲಿ ಏನಪ್ಪಾ ಅಂದ್ರೆ ಸನಾತನ ಯಾವ್ದಾದ್ರು ಒಂದು ದೇಶ ಇದ್ರೆ ಅದು ನಮ್ಮ ಭಾರತ ದೇಶದ ಸನಾತನ ಮತ್ತು ವೀರಶೈವ ಲಿಂಗಾಯತ ಪರಂಪರೆಯನ್ನು ತಗೊಳ್ಳುವಂತ ದೇಶ ಯಾವ್ದಾದ್ರು ಭಾರತದ. ಅದು ವಿಶೇಷವಾಗಿ ನಮ್ಮ ಐದು ಪಂಚಪೀಠಗಳು ಇವತ್ತು ನಮ್ಮ ದೇಶದಲ್ಲಿ ಉದ್ದಗಲಕ್ಕೂ ಪೂರ್ವ ಪಶ್ಚಿಮದ ಕೇದಾರ್ ಶ್ರೀ ರಂಭಾಪುರಿ ಪೀಠ, ಶ್ರೀಶೈಲ ಪೀಠ, ಕೇದಾರ ಪೀಠ, ಉಜ್ಜಯಿನಿ ಹಾಗೂ ಕಾಶಿ ಜಗರು ಮಹಾಸನ್ನಿಧಿಯವರು ಏನಪ್ಪಾ ಅಂದ್ರೆ ಇಡೀ ನಮ್ಮ ಉದ್ದಗಲಕ್ಕೂ ವಿಶ್ವ ಉದ್ದಗಲಕ್ಕೂ ಸಿದ್ಧಾಂತ ಶಿಖಾಮಣಿ ಮೂಲಕ ಇವತ್ತ ವಿಶ್ವಾದ್ಯಂತ ಏನಪ್ಪಾ ಅಂದ್ರ ನಮ್ಮ ಶ್ರೀ ರೇಣುಕ ತತ್ವ ಆದರ್ಶ ಪ್ರಸಾರ ಮಾಡುವಂತ ಕೆಲಸ ಮಾಡಿದರೆ ಇವತ್ತು ನಾವು ನೀವೆಲ್ಲರೂ ಕೂಡ ಭಾಗವಹಿಸಿದ್ವಿ. ಶ್ರೀ ಗುರು ರೇಣುಕರ ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಉತ್ಸವದಲ್ಲಿ ಇವತ್ತು ಅನೇಕ ಮಹಿಳೆಯರು ಬಹಳ ಉತ್ಸವದಿಂದ ಕೂಡಿದ್ರು, ಎಲ್ಲ ಯುವಕರು ಮಹಿಳೆಯರೆಲ್ಲ ಬಹಳ ಸಂತೋಷ ಆಯ್ತು. ಎಲ್ಲ ಸಮುದಾಯ ಸಂದೇಶ ಕೊಟ್ಟಿದ್ದೀವಿ. ತಾವೆಲ್ಲರೂ ಕೂಡ ಬಂದು ಇವತ್ತು ತಮ್ಮ ಸೇವೆಯನ್ನು ಸಲ್ಲಿಸಿ ಇವತ್ತು ಅನೇಕ ಮಾನ್ಯರಿದ್ದಾರೆ ತನುಮನದ ಸೇವೆ ನಮ್ಮ ಜೊತೆ ಕೈ ಜೋಡಿಸಿದಾರ. ಅವರೆಲ್ಲರೂ ಕೂಡ ಶ್ರೀ ಗುರು ಆದಿ ಜಗದ್ಗುರು ರೇಣುಕಾಚಾರ್ಯರು ಮಂಗಳವನ್ನು ಮಾಡಲ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಸ್ವಾಗತ ಹಾಗೂ ಪ್ರಾಸ್ತಾವಿಕ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.